Welcome back to my channel friends, ನಾನು ಮಮತಾ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕೂದಲಿನ ಬೆಳವಣಿಗೆಗೆ, ನಿಮ್ಮ ಕೂದಲು ಸಾಫ್ಟ್ ಆಗೋದಕ್ಕೆ, ನಿಮ್ಮ ಕೂದಲು ಕಪ್ಪಗಾಗೋದಕ್ಕೆ ಒಂದು ಆರೋಗ್ಯಕರವಾದ ಹೇರ್ ಪ್ಯಾಕನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ನಾನಿವತ್ತು ನಿಮಗೆ ಒಂದು ಆರೋಗ್ಯಕರವಾದಂತಹ ಹೇರ್ ಪ್ಯಾಕನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಕಪ್ಪಗಾಗತ್ತೆ, ಚೆನ್ನಾಗಿ ಬೆಳೆಯುತ್ತೆ, ಜೊತೆಗೆ ಸ್ಪ್ಲಿಟೆಂಟ್ಸ್ ಕೂಡ ಇರೋದಿಲ್ಲ, ಆ ಜೊತೆಗೆ ನಿಮ್ಮ ಕೂದಲು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಈ ಹೇರ್ ಪ್ಯಾಕನ್ನು ರೆಡಿ ಮಾಡೋದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಮೆಂತ್ಯವನ್ನು ಒಂದು ರಾತ್ರಿ ನೆನೆಸಿದ್ದೀನಿ. ಜೊತೆಗೆ ಕರಿಬೇವಿನ ಎಲೆ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದು ನಿಂಬೆ ಎಲೆಯನ್ನು ತೊಗೊಂಡಿದ್ದೀನಿ, ನಾಲ್ಕು ದಾಸವಾಳದ ಹೂವು, ಹತ್ತು ದಾಸವಾಳದ ಎಲೆಯನ್ನು ತೊಗೊಂಡಿದ್ದೀನಿ. ಇದೆಲ್ಲವನ್ನು ಒಂದು ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಮತ್ತು ನಿಂಬೆ ಎಲೆಯಲ್ಲಿ ಮತ್ತು ದಾಸವಾಳದ ಎಲೆಯಲ್ಲಿ ಇರುವಂತಹ ನಾರನ್ನು ತೆಗೆದುಬಿಡೋಣ. ಅದು ಸರಿಯಾಗಿ ಗ್ರೈಂಡ್ ಆಗೋದಿಲ್ಲ, ಅದರಿಂದ ನಾವು ಕೂದಲನ್ನ ವಾಶ್ ಮಾಡಬೇಕಾದ್ರೆ ಅದನ್ನು ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ನಿಂಬೆ ಎಲೆಯಲ್ಲಿ ವಿಟಮಿನ್ ಸಿ ಅಧಿಕವಾಗಿ ಇರೋದ್ರಿಂದ ಇದು ಕೊಲಜನನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡುತ್ತೆ. ಅದರಿಂದ ಹೇರು ಗ್ರೋತ್ ಆಗುತ್ತೆ, ಅದರಲ್ಲೂ ಉದುರೋಗಿರುವಂಥ ಕೂದಲು ಕೂಡ ರೀಗ್ರೋತ್ ಆಗುತ್ತೆ ಸ್ನೇಹಿತರೆ. ಇನ್ನು ದಾಸವಾಳದ ಹೂವು ಮತ್ತು ಎಲೆಯಲ್ಲಿ ನಮ್ಮ ಕೂದಲನ್ನ ಸಾಫ್ಟ್ ಮಾಡುವಂಥ ಗುಣಗಳಿದೆ. ಜೊತೆಗೆ ಇದು ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ, ಅದರಿಂದ ಹೇರು ರೀಗ್ರೋತ್ ಆಗುತ್ತೆ. ಇನ್ನು ಕರಿಬೇವಿನ ಎಲೆಯಲ್ಲಿ ನಮ್ಮ ಕೂದಲನ್ನು ಬೆಳೆಸುವಂತಹ ಅನೇಕ ಆರೋಗ್ಯಕಾರಿ ಗುಣಗಳು ಅಡಗಿದೆ. ಜೊತೆಗೆ ನಮ್ಮ ಸ್ಕಾಲ್ಪನ್ನು ಹೈಡ್ರೇಟ್ ಮಾಡುತ್ತೆ, ಜೊತೆಗೆ ಏನಾದರೂ ಡ್ಯಾಂಡ್ರಫ್ ಇದ್ದರೆ ಅದನ್ನು ರಿಮೂವ್ ಮಾಡುತ್ತೆ, ಬಿಳಿ ಕೂದಲು ಬರದಂತೆ ತಡೆಗಟ್ಟುತ್ತೆ, ಕೂದಲನ್ನು ಕಪ್ಪಾಗಿಸುತ್ತೆ ಸ್ನೇಹಿತರೆ. ಮೆಂತ್ಯ ಕೂಡ ಅಷ್ಟೇ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಕೂದಲಲ್ಲಿ ಇರುವಂತಹ ಡ್ಯಾಂಡ್ರಫ್ನ ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಕೂದಲನ್ನ ಚೆನ್ನಾಗಿ ಬೆಳೆಯೋದಕ್ಕೆ, ಕಪ್ಪಗಾಗಿಸೋದಕ್ಕೆ ಸಹಾಯ ಮಾಡುತ್ತೆ. ಇದೆಲ್ಲವನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಅಪ್ಲೈ ಮಾಡೋದಕ್ಕಿಂತ ಒಂದು ದಿನ ಮುಂಚಿತವಾಗಿ ಕೂದಲಿಗೆ ಎಣ್ಣೆಯನ್ನು ಹಾಕ್ಕೊಂಡಿರಿ. ಡ್ರೈ ಕೂದಲಿಗೆ ಹಾಕೋದಕ್ಕೆ ಹೋಗಬೇಡಿ, ಎಣ್ಣೆ ಹಾಕದೇ ಇರುವಂಥ ಕೂದಲಿಗೆ ಅಪ್ಲೈ ಮಾಡ್ಕೋಬೇಡಿ, ಎಣ್ಣೆಯನ್ನು ಹಾಕ್ಕೊಂಡಿರಿ ಕೂದಲಿಗೆ. ನಂತರ ನೋಡಿ, ಈ ರೀತಿ ನೀಟಾಗಿ ಕೂದಲಿನ ಬುಡಕ್ಕೆ, ಕೂದಲಿಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿದ ನಂತರ ಅರ್ಧ ಗಂಟೆ ಬಿಟ್ಟು ನೀವು ಸ್ನಾನ ಮಾಡಬೇಕು. ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ ಅಥವಾ ಯಾವುದು ಸೀಗೆಕಾಯನ್ನು ಯೂಸ್ ಮಾಡ್ತೀರೋ ಅದನ್ನೇ ಹಾಕಿ ನೀವು ಸ್ನಾನವನ್ನು ಮಾಡ್ಬೋದು ಸ್ನೇಹಿತರೆ. ನೀವು ಒಂದಿನ ಮುಂಚಿತವಾಗಿ ಕೂದಲಿಗೆ ಎಣ್ಣೆಯನ್ನು ಹಾಕ್ಕೊಂಡಿರಿ. ಇಮಿಡಿಯೇಟ್ ಆವಾಗಲೇ ಎಣ್ಣೆಯನ್ನು ಹಾಕಿ ಆವಾಗಲೇ ಹೇರ್ ಪ್ಯಾಕನ್ನು ಹಾಕಿದ್ರೆ ಏನಾಗುತ್ತೆ, ಕೂದಲು ಸಾಫ್ಟ್ ಆಗಲ್ಲ, ಇನ್ನಷ್ಟು ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಒಂದು ದಿನ ಮುಂಚಿತವಾಗಿ ನಿಮ್ಮ ಕೂದಲಿಗೆ ನೀವು ಎಣ್ಣೆಯನ್ನು ಅಪ್ಲೈ ಮಾಡ್ಕೊಂಡಿರಬೇಕು. ನಂತರ ತಲೆ ಸ್ನಾನ ಮಾಡೋ ದಿನ ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳಿ. ಕೂದಲು ತುಂಬಾ ಸಾಫ್ಟ್ ಆಗುತ್ತೆ, ಬ್ಲ್ಯಾಕ್ ಆಗುತ್ತೆ, ಈಗಂತೂ ತುಂಬಾ ಚಿಕ್ಕ ವಯಸ್ಸಲ್ಲೆಲ್ಲ ಬಿಳಿ ಕೂದಲು ಶುರುವಾಗ್ತಾ ಇದೆ. ಅಂಥವ್ರಿಗೆಲ್ಲ ಈ ಹೇರ್ ಪ್ಯಾಕು ತುಂಬಾ ಒಳ್ಳೆಯದು. ಬಿಳಿ ಕೂದಲು ಬರದಂತೆ ತಡೆಗಟ್ಟತ್ತೆ. ಆಲ್ರೆಡಿ ಕೆಲವೊಂದು ಬಿಳಿ ಕೂದಲು ಬಂದ್ಬಿಟ್ಟಿದೆ ಅಂದರೆ ಅದನ್ನು ಮತ್ತೆ ಬುಡದಿಂದ ಕಪ್ಪಾಗಿಸಿ, ಅಂದರೆ ಹೊಸ ಕೂದಲು ಕಪ್ಪು ಕೂದಲು ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಇದನ್ನು ವಾರದಲ್ಲಿ ಒಂದು ದಿನ ಅಪ್ಲೈ ಮಾಡ್ಕೊಳ್ಳಿ, ಯಾವುದೇ ಖರ್ಚಿಲ್ಲ. ನೀವು ಯಾವುದೇ ಖರ್ಚಿಲ್ಲದೆ ನಿಮ್ಮ ಕೂದಲನ್ನು, ನೀವು ನಿಮ್ಮ ಕೂದಲಿನ ಆರೋಗ್ಯವನ್ನು, ಕೂದಲಿನ ಸೌಂದರ್ಯವನ್ನು ಕಾಪಾಡ್ಕೋಬೋದು ಸ್ನೇಹಿತರೆ. ಒಂದು ಉತ್ತಮವಾದ ಹೇರ್ ಪ್ಯಾಕನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.